ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ನೀಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಮಾಧ್ಯಮಗಳ ಮೊರೆ ಹೋದಂತ ಪೊಲೀಸರು ಫೇಸ್ಬುಕ್ ಇರ್ಬೋದು, ವಾಟ್ಸ್ಆಪ್ ಹಾಗೂ ಇನ್ಸ್ಟಾಗ್ರಾಮ್ ಸಂಸ್ಥೆಗೆ ಪತ್ರ ಬರೆದಿದ್ದಾರೆ. ವಿಡಿಯೋ ಅಪ್ಲೋಡ್ ಮಾಡಿದ ಅಕೌಂಟ್ಗಳ ಬಗ್ಗೆ ನಮಗೆ ಮಾಹಿತಿ ಕೊಡಿ ಅಂತ. ಆ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದು ಯಾವ ಅಕೌಂಟ್ ಮೂಲಕ, ಅದ್ರ ಪತ್ತೆಗೆ ಈಗ ಖಾಕಿ ಮುಂದಾಗಿದೆ. ಮೆಟಾಗೆ ಈಗಾಗಲೇ ಪತ್ರ ಬರೆದಿರುವಂತ ಪರಪ್ಪನ ಅಗ್ರಹಾರ ಪೊಲೀಸರು ರಾಜಾತಿಥ್ಯದ ವಿಡಿಯೋ ಅಟ್ಯಾಚ್ ಮಾಡಿ ಪತ್ರ ಬರೆದಿದ್ದಾರೆ. ಈ ವಿಡಿಯೋವನ್ನ ಯಾವ ಅಕೌಂಟ್ ಮೂಲಕ ಅಪ್ಲೋಡ್ ಮಾಡಿರೋದು ಅದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ, ಪತ್ತೆ ಹಚ್ಚಿ ಅಂತ. ರಾಜಾತಿಥ್ಯದ ವಿಡಿಯೋ ಮಾಡಿರೋ ಕೈದಿಯ ವಿಚಾರಣೆ ಮಾಡಿದಾಗ ಆ ವಿಚಾರಣೆಯ ಸಂದರ್ಭದಲ್ಲಿ ವಿಡಿಯೋ ಚಿತ್ರೀಕರಿಸಿದ್ದ ಮೊಬೈಲ್ ನಮ್ಮ ಬಳಿ ಇಲ್ಲ ಅಂತ ಕೈದಿ ಹೇಳಿರೋದು. 2023ರಲ್ಲಿ ಜೈಲಿನ ಮೇಲೆ ಪೊಲೀಸರು ದಾಳಿ ನಡೆಸಿದ್ರು, ಆಗ ಸೀಸ್ ಮಾಡ್ಕೊಂಡು ಹೋದ್ರು ಅಂತ ಕೈದಿಗಳು ಹೇಳಿದ್ದಾರೆ. ಹಾಗಾಗಿ ಆ ಮೊಬೈಲು ಈಗ ಇಲ್ಲ, ಯಾವ ಅಕೌಂಟಿಂದ ವಿಡಿಯೋ ಅಪ್ಲೋಡ್ ಆಗಿದೆ ಅಂತಾನೂ ಗೊತ್ತಿಲ್ಲ. ಅಂದ್ರೆ ಕಾರಣ 2023ರ ವಿಡಿಯೋಗಳಿವು ಅಂತ ಕೂಡ ಹೇಳ್ತಾ ಇದ್ದಾರಲ್ಲ, ಹಾಗಾಗಿ 2023ರ ವಿಡಿಯೋ ಯಾವುದು, 2025ರದ ವಿಡಿಯೋ ಯಾವುದು, ಯಾವಾಗ ಯಾರು ಚಿತ್ರೀಕರಣ ಮಾಡಿದ್ರು ಅದನ್ನು ತಿಳ್ಕೊಳ್ಬೇಕು ಅಂದ್ರೆ ಈಗ ಯಾವ ಅಕೌಂಟ್ ಮೂಲಕ ಅದು ಅಪ್ಲೋಡ್ ಆಗಿದೆ ಅನ್ನೋದು ಗೊತ್ತಾಗಬೇಕು. ಹೀಗಾಗಿ ಮೆಟಾ ಮೊರೆ ಹೋಗಿದ್ದಾರೆ ತನಿಖಾಧಿಕಾರಿಗಳು.